ಎಲ್ಲರಿಗೂ ನಮಸ್ಕಾರ. ಬುದ್ಧ ಪೂರ್ಣಿಮೆಯ ಈ ವಿಶೇಷವಾದ ಧ್ಯಾನ ಶಿಬಿರಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೊದಲನೇದಾಗಿ ಧನ್ಯವಾದಗಳು ನೀವೆಲ್ಲರೂ ಪ್ರತಿ ತಿಂಗಳು ಸಾವಿರಾರು ಸಂಖ್ಯೆಯಲ್ಲಿ ಧ್ಯಾನ ಮಾಡೋಕ್ಕೆ ಆಸಕ್ತಿ ತೋರಿದ ಜೊತೆಗೆ ಭಾಗವಹಿಸಿ ಮತ್ತೆ ನನ್ನ ಭೇಟಿಯಾಗಕ್ಕೆ ಬಂದಾಗ ಮತ್ತೆ ಮತ್ತೆ ಅದರ ಅನುಭವವನ್ನು ಕೂಡ ಹಂಚ್ಕೊಳ್ತೀರಾ, ತುಂಬಾ ಖುಷಿ ಆಗುತ್ತೆ. ಧನ್ಯವಾದಗಳು. ಇವತ್ತಿನ ಈ ವಿಶೇಷವಾದ ಧ್ಯಾನ ಶಿಬಿರದಲ್ಲಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಬುದ್ಧ ಪೂರ್ಣಿಮಾ, ಸೊ ಬುದ್ಧನಿಗೆ ಸಂಬಂಧಪಟ್ಟ ಹಾಗೆ ಏನಾದರೂ ಒಂದು ವಿಚಾರವನ್ನ ನಾನು ಹಂಚ್ಕೊಂಡೇ ಹಂಚ್ಕೊಳ್ತೀನಿ ಅಂತ ನೀವು ಕಾತರದಿಂದ ಕಾಯ್ತಾ ಇರ್ತೀರಾ. ಇನ್ಫ್ಯಾಕ್ಟ್ ನಾನು ಬುದ್ಧಂದು ಒಂದಷ್ಟು ಕತೆಗಳನ್ನ ಹೇಳಬೇಕು ಅಂತ ಅನ್ಕೊಂಡೆ. ಆದ್ರೆ ಈಗ ನಡೀತಾ ಇರುವಂತಹ ನಮ್ಮ ದೇಶದಲ್ಲಿ ಪ್ರಸ್ತುತವಾಗಿ ನಮ್ಮ ಎಲ್ಲರ ಮನಸ್ಸನ್ನು ಸ್ವಲ್ಪ ರೀತಿಯಲ್ಲಿ ಭಯ, ಆತಂಕಕ್ಕೆ ಮತ್ತು ನಮ್ಮ ದೇಶದ ಒಂದು ಪರಿಸ್ಥಿತಿಯ ಬಗ್ಗೆ ದುಃಖಕ್ಕೆ ಈಡು ಮಾಡಿರುವಂತಹ ಈ ಒಂದು ಯುದ್ಧದ ಪರಿಸ್ಥಿತಿ ಏನಿದೆ ಅದನ್ನ ನೆನಪು ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಾಗಿ ಒಂದು ಪುಟಾಣಿ ಕತೆ ಹೇಳೋಣ ಅಂತ ನಿರ್ಧಾರ ಮಾಡಿದೆ. ಒಮ್ಮೆ ಬುದ್ಧ ತನ್ನ ಸತ್ಸಂಗದಲ್ಲಿ ಹೀಗೆ ಪ್ರವಚನ ಮಾಡ್ಬೇಕಾದ್ರೆ ಆ ಊರಿನ ದೊಡ್ಡ ರಾಜ ಬುದ್ಧನ ಬಳಿ ಬರ್ತಾರೆ. ಅದೇ ರಾಜ ಈ ಹಿಂದೆ ಬುದ್ಧನಿಗೆ ತನ್ನ ಸತ್ಸಂಗಗಳು ಮಾಡ್ಬೇಕಾದ್ರೆ ಅಥವಾ ಬೇರೆ ಬೇರೆ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಬೇಕಾದ್ರೆ ತುಂಬಾ ಕಿರಿಕಿರಿಯನ್ನು ಕೊಟ್ಟಿರ್ತಾರೆ. ಆದ್ರೆ ಕ್ರಮೇಣವಾಗಿ ಆತನಿಗೆ ಆ ಒಂದು ಬುದ್ಧನ ವಿಚಾರಗಳ ಪ್ರಾಮುಖ್ಯತೆ ಅರ್ಥ ಆಗಿ ಏನಾದರೂ ಸಲಹೆ ಸೂಚನೆಗಳು ಬೇಕು ಅಂತಾದ್ರೆ ಬುದ್ಧನ ಬಳಿನೇ ಬರ್ತಾ ಇರ್ತಾರೆ. ತುಂಬಾ ವರ್ಷಗಳ ಕಾಲ ಬುದ್ಧರ ಆಶೀರ್ವಾದದಲ್ಲಿ ಮತ್ತು ಆ ಜ್ಞಾನಪಥದಲ್ಲಿ ಮುಂದೆ ಸಾಗ್ತಾ ಇದ್ದಂತಹ ರಾಜ ಒಮ್ಮೆ ಬಂದು, ಬುದ್ಧ, ನಾನು ಶುರುವಿನಲ್ಲಿ ನಿಮ್ಮ ತತ್ವಗಳ ವಿರುದ್ಧ ಇದ್ದೆ, ನಿಮ್ಮನ್ನ ನನ್ನ ಶತ್ರು ತರ ನೋಡ್ತಾ ಇದ್ದೆ. ಬಟ್ ಕ್ರಮೇಣವಾಗಿ ನಿಮ್ಮ ವಿಚಾರಗಳನ್ನು ತಿಳ್ಕೊಂಡು ಧ್ಯಾನ ಮಾಡಿ ಅಳವಡಿಸ್ಕೊಂಡ್ಮೇಲೆ ನನಗೆ ಸತ್ಯದ ಪರಿಚಯ ಆದ ಮೇಲೆ ನಾನು ಏನ್ ತಪ್ಪು ಮಾಡಿದೆ ಅಂತ ಗೊತ್ತಾಯ್ತು. ಆದ್ರೆ ಪ್ರತಿನಿತ್ಯ ಧ್ಯಾನ ಮಾಡ್ತಾ ಮಾಡ್ತಾ ನನಗೆ ಶಾಂತಿಯ ಪ್ರಾಮುಖ್ಯತೆ, ಪ್ರೀತಿ, ನಿಷ್ಕಲ್ಮಶವಾದಂತಹ ಒಂದು ಮನಸ್ಥಿತಿಯ ಪ್ರಾಮುಖ್ಯತೆ ಅರ್ಥ ಆಗಕ್ಕೆ ಶುರುವಾಯಿತು. ಈ ಥರದೊಂದು ಪರಿಸ್ಥಿತಿಯಲ್ಲಿ ನನಗೆ ಈಗ ಒಂದು ವಿಚಿತ್ರವಾದ ಪ್ರಶ್ನೆ ಕಾಡ್ತಾ ಇದೆ. ಇದು ಒಂದ್ ರೀತಿ ತುಂಬಾ ಸಂದಿಗ್ಧವಾದ ಪರಿಸ್ಥಿತಿ ಅಂತ ಅನ್ಕೋಬಹುದು. ಯಾಕೆಂದ್ರೆ ಶಾಂತಿಯನ್ನ ನೀವು ನಂಬಿದಿರಾ, ಅಳವಡಿಸ್ಕೊಂಡಿದ್ದೀರಾ ಮತ್ತು ಅದನ್ನೇ ಎಲ್ಲ ಕಡೆ ಹರಡ್ತಾ ಇದ್ದೀರಾ. ಈ ತರ ಇರ್ಬೇಕಾದ್ರೆ ಯುದ್ಧ ಎಷ್ಟು ಮಟ್ಟಿಗೆ ಸರಿ ಅಂತ ಕೇಳ್ತಾರೆ. ಅಕಸ್ಮಾತ್ ನಾನು ಯುದ್ಧದಲ್ಲಿ ರಾಜನಾಗಿ ತೊಡಗಿಸ್ಕೊಂಡ್ರೆ ಹಾಗಾದ್ರೆ ನಾನು ನಿಮ್ಮ ನಿಯಮಗಳ ವಿರುದ್ಧ ಇದ್ದೀನಿ ಅಂತಲ್ವಾ, ನನ್ಗೆ ಗೊತ್ತಾಗ್ತಾ ಇಲ್ಲ, ದಯವಿಟ್ಟು ತಿಳಿಸಿ ಅಂತ ಹೇಳ್ತಾರೆ. ಆಗ ಬುದ್ಧ, ಖಂಡಿತ ಹೌದಪ್ಪ, ನಾವು ಶಾಂತಿಯುತವಾಗಿರ್ಬೇಕು, ಶಾಂತಿ ಹರಡಬೇಕು ಮತ್ತು ಆ ಒಂದು ಶಾಂತಿ ಪಥದಲ್ಲೇ ಇರಬೇಕು. ಆದರೆ ಧರ್ಮಸ್ಥಾಪನೆಗೆ ರಾಜನಾಗಿ ನೀನು ನಿನ್ನ ಪ್ರಜೆಗಳ ಶಾಂತಿಯನ್ನ ಅಲ್ಲೋಲ ಕಲ್ಲೋಲ ಮಾಡಕ್ಕೆ ಬಂದಾಗ ನಿಮ್ಮ ಸುರಕ್ಷತೆಯ ವಿರುದ್ಧವಾಗಿ ಏನೋ ಪಿತೂರಿಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅಲ್ಲಿ ಕಿರಿಕಿರಿಯ ಒಂದು ವಾತಾವರಣ ಸಂಭವ ಆದಾಗ ನೀನು ರಾಜನಾಗಿ ನಿನ್ನ ಧರ್ಮವನ್ನ ಪಾಲನೆ ಮಾಡಬೇಕಾಗತ್ತೆ. ಅದು ಅಶಾಂತತೆ ಅಥವಾ ಅಧರ್ಮ ಅಥವಾ ಪಾಪ ಅಂತ ಕರೆಸ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ತುಂಬಾ ಸ್ಪಷ್ಟವಾಗಿ ಉತ್ತರವನ್ನ ವಿಸ್ತಾರವಾಗಿ ಕೊಡ್ತಾರೆ, ಸಂಕ್ಷಿಪ್ತವಾಗಿ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಇದರ ತಾತ್ಪರ್ಯ ಇಷ್ಟೇ. ಎಷ್ಟೋ ಜನ ನಮಗೆ ಶಾಂತಿ ಬೇಕು ಅಂತೆಲ್ಲ ಹೇಳ್ತಾರೆ. ಹೌದು, ನಮಗೂ ಶಾಂತಿನೇ ಬೇಕು. ಅಂದ್ರೆ ಭಾರತೀಯರಾಗಿ ಈ ತರ ಟ್ವೀಟ್ ಮಾಡೋರು, ಮೆಸೇಜ್ ಮಾಡೋರು, ಸ್ಟೇಟಸ್ ಹಾಕೊಳ್ಳೋರು ಇದ್ದಾರೆ. ನಾವು ಯಾರನ್ನೂ ಮೊದಲು ಅಶಾಂತಿ ಮಾಡಿ ಆಮೇಲೆ ನಾವು ನಮಗೆ ಶಾಂತಿ ಬೇಕು ಅಂತ ಹೇಳೋ ಥರದ್ದೇನೋ ಕೆಲಸ ಮಾಡಿಲ್ಲ. ನಮ್ಮ ಪಾಡಿಗೆ ನಾವಿದ್ವಿ, ನಮ್ಮ ಶಾಂತಿಯನ್ನ ಹಾಳು ಮಾಡಿ ನಮ್ಮ ಭದ್ರತೆಗೆ ಒಂದು ದೊಡ್ಡ ಅಸುರಕ್ಷಿತವಾದ ವಾತಾವರಣವನ್ನು ಸೃಷ್ಟಿ ಮಾಡಿದ ಮೇಲೆ ಖಂಡಿತ ಯುದ್ಧವೇ ಅದಕ್ಕೆ ಪರಿಹಾರ ಅಂತ ಆದ್ಮೇಲೆ ನಾವು ಮಾಡಬೇಕಾಗತ್ತೆ. ಅದೇ ಧರ್ಮ ಕೂಡ. ಅಲ್ಲಿ ಅಶಾಂತತೆ ಅಥವಾ ಕ್ರೌರ್ಯ ಅಥವಾ ಇನ್ನೊಂದೇನೋ ಆ ಆಂಗಲಲ್ಲಿ ನಾವು ನೋಡೋಕ್ಕಾಗೋದಿಲ್ಲ. ಆದ್ರಿಂದ ಯಾವುದು ಸರಿಯೋ ಆ ಮಾರ್ಗವನ್ನ ನಾವು ಫಾಲೋ ಮಾಡೋದು ಎಲ್ಲದಕ್ಕಿಂತ ಮುಖ್ಯ ಆಗುತ್ತೆ. ಸೊ ಬುದ್ಧ ಹೇಳ್ಕೊಡುವ ಹಲವಾರು ತತ್ವದಲ್ಲಿ ಸತ್ಯದ ಪರವಾಗಿ ನಿಂತುಕೊಳ್ಳೋದು ಕೂಡ ಅತ್ಯಂತ ಮುಖ್ಯವಾದದ್ದು ಅಲ್ವಾ? ರೈಟ್. ಇವತ್ತಿನ ಧ್ಯಾನ ಕ್ರಿಯೆಯಲ್ಲಿ ಇನ್ಫ್ಯಾಕ್ಟ್ ಪ್ರತಿ ವರ್ಷ ಬುದ್ಧ ಪೂರ್ಣಿಮೆ ದಿನ ನಾವು ಬುದ್ಧನಿಗೆ ಸಂಬಂಧಪಟ್ಟ ತುಂಬಾ ಆಳವಾದ ಧ್ಯಾನ ಕ್ರಿಯೆಗಳನ್ನು ಮಾಡ್ತಾನೆ ಇದ್ದೀವಿ, ಪ್ರತಿ ಹುಣ್ಣಿಮೆಯನ್ನು ಮಾಡ್ತಾ ಇದ್ದೀವಿ. ಆದ್ರೆ ಮೊದಲು ನಮ್ಮ ದೇಶ. ಆದ್ರಿಂದ ಬುದ್ಧರು ಹೇಳ್ಕೊಟ್ಟಂತಹ ಧ್ಯಾನ ಮಾರ್ಗದಲ್ಲೇನೆ ಏನನ್ನು ಬೇಕಾದ್ರೂ ಮಾಡಬಹುದು. ಒಳಗೆ ಒಂದು ಬೆಳಕಿದೆ, ಒಳಗೆ ಒಂದು ಅನಂತವಾದ ಶಕ್ತಿ ಇದೆ. ಅದು ಯಾವುದೇ ಶಕ್ತಿಯನ್ನು ಮೀರಿದ್ದು, ಯಾವುದೇ ಸುಂದರವಾದ ಸ್ಥಿತಿಯನ್ನ, ಸೌಂದರ್ಯವನ್ನು ಮೀರಿದ್ದು. ಆ ಶಕ್ತಿಯನ್ನ ನೀನು ಸ್ಪರ್ಶ ಮಾಡು, ಆಗ ಏನನ್ನು ಬೇಕಾದ್ರೂ ಪಡಿಬಹುದು ಅಂತ ಬುದ್ಧ ಹೇಳ್ತಾರಲ್ಲ, ಅದನ್ನೇ ಉಪಯೋಗಿಸ್ಕೊಂಡು ಇವತ್ತು ನಮ್ಮ ದೇಶಕ್ಕೋಸ್ಕರ ಒಂದು ಸಣ್ಣ ಧ್ಯಾನವನ್ನು ಎಲ್ಲರೂ ಮಾಡೋಣ ಬನ್ನಿ. ಎಸ್, ಈ ಒಂದು ಧ್ಯಾನ ಕ್ರಿಯೆಯಲ್ಲಿ ನಾವು ಬುದ್ಧನ ತತ್ವಗಳನ್ನ ನಮ್ಮ ಒಳಿತಿಗಾಗಿ, ನಮ್ಮ ಜನರ ಒಳಿತಿಗಾಗಿ ಮತ್ತು ಯೋಧರ ಒಳಿತಿಗಾಗಿ, ಭಾರತ ಮಾತೆಯ ಒಳಿತಿಗಾಗಿ ಮಾಡೋದಕ್ಕಿಂತ ಪುಣ್ಯ ಇನ್ನೇನಿದೆ? ಸೊ ನಾವು ಏನ್ ಧ್ಯಾನ ಮಾಡ್ತೀವೋ ಅದೇ ನಾವು ಆಗಿರ್ಬೇಕು, ಅದೇ ಅಳವಡಿಸ್ಕೊಳ್ಬೇಕು. ಅದನ್ನ ನಾವು ದೇಶಭಕ್ತಿಗೆ ಅಳವಡಿಸ್ಕೊಳ್ದೆ ನಾವು ನಮ್ಮ ಪಾಡಿಗೆ ನಾವೇನೋ ಮಾಡ್ತಾ ಇದೀವಿ, ಅಲ್ಲಿ ಯಾರೇ ಪಾಪ ಗಡಿ ಕಾಯ್ತಾ ಏನೋ ಪ್ರಾಣ ಬಿಡ್ತಿದ್ದಾರೆ, ನಮ್ಮ ಪಾಡಿಗೆ ನಾವು ಕ್ರಿಕೆಟ್ ನೋಡ್ಕೋತಾ ಇದೀವಿ, ನಮ್ಮ ಪಾಡಿಗೆ ನಾವು ಏನೋ ಫ್ಯಾಮಿಲಿ ಫಂಕ್ಷನ್ ಮಾಡ್ಕೊಳ್ತಾ ಇದೀವಿ, ಖಂಡಿತ ಅದು ಒಂದು ಮರ್ಯಾದೆ ರೀತಿಯ ಸ್ಥಿತಿ ಆಗೋಕೆ ಸಾಧ್ಯ ಇಲ್ಲ ಅಲ್ವಾ? ಆದ್ರಿಂದ ಬನ್ನಿ ನಾವೆಲ್ಲರೂ ಸಾಮೂಹಿಕವಾಗಿ ಇವತ್ತು ಧ್ಯಾನದಲ್ಲೇನೆ ಈ ಅನುಭವನ ಪಡೆಯೋಣ. ಅಂಡ್ ಮುಂಬರುವ ಕಾರ್ಯಾಗಾರ ಇರಬಹುದು, ಮುಂಬರುವ ಕೋರ್ಸಸ್ ಇರಬಹುದು, ಹೀಲರ್ಸ್ ಕೋರ್ಸ್ ಶುರು ಆಗುವಂತಹ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ ಫಸ್ಟ್ ಬ್ಯಾಚ್ ಹೀಲರ್ಸ್ ಕೋರ್ಸ್. ಅದರ ಮಾಹಿತಿ ಎಲ್ಲವೂ ಡಿಸ್ಕ್ರಿಪ್ಷನ್ ನಾನು ಮೆನ್ಷನ್ ಮಾಡ್ತೀನಿ. ಹೀಲರ್ಸ್ ಕೋರ್ಸಿನ ಒಂದು ಬ್ಯಾಚ್ ಆಲ್ರೆಡಿ ಸಾಕಷ್ಟು ಜನ ರಿಜಿಸ್ಟರ್ ಆಗಿದ್ದಾರೆ, 18ನೇ ತಾರೀಕಿಂದ ಶುರು ಆಗ್ತಾ ಇದೆ. ನಿಮಗೂ ಕೂಡ ಅದರಲ್ಲಿ ಆಸಕ್ತಿ ಇದ್ರೆ ನನ್ನ ಬಂದು ಡೈರೆಕ್ಟ್ ಆಗಿ ಕ್ಲಿನಿಕ್ನಲ್ಲಿ ಭೇಟಿ ಆಗಬಹುದು.
ಮುಂದಿನ ಭಾನುವಾರ ಮಕ್ಕಳಿಗೆ ವಿಶೇಷವಾದಂತಹ ಕಾರ್ಯಾಗಾರ ಇರುತ್ತೆ. Subconscious mind, meditation, releasing fear, ಈ ಥರದ ಸಾಕಷ್ಟು ವಿಷಯಗಳನ್ನ ಸ್ಪೆಷಲ್ ಅಂಡ್ ಎಕ್ಸ್ಕ್ಲೂಸಿವ್ ಆಗಿ ಸಮ್ಮರ್ ಒಂದು ರಿಟ್ರೀಟ್ ಥರ ಆನ್ಲೈನಲ್ಲಿ ಮಾಡ್ತಾ ಇದ್ದೀವಿ. ಅದರ ಡೀಟೇಲ್ಸ್ ಕೂಡ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ. ಬನ್ನಿ, ನಮ್ಮ ಟೆಕ್ನಿಕಲ್ ಟೀಮ್ ಈ ಧ್ಯಾನವನ್ನು ಪ್ಲೇ ಮಾಡ್ತಾರೆ. ನಾವೆಲ್ಲರೂ ಸಾಮೂಹಿಕವಾಗಿ ಧ್ಯಾನ ಮಾಡೋಣ. Thank you so much for joining once again.
ಮೃದುವಾಗಿ ನಿಮ್ಮ ಕಣ್ಗಳನ್ನು ಮುಚ್ಚಿ ನಿಮ್ಮ ಸಂಪೂರ್ಣ ಗಮನವನ್ನು ನಿಮ್ಮ ಸಹಜವಾದ ಉಸಿರಾಟಕ್ಕೆ ವರ್ಗಾಯಿಸಿ. ಈಗ ಕೆಲವು ಕ್ಷಣಗಳ ಕಾಲ ನಾವೆಲ್ಲರೂ ಆನಾಪಾನ ಸತಿ ಧ್ಯಾನವನ್ನು ಮಾಡೋಣ. ಆನಾ ಅಪಾನ, ಉಸಿರನ್ನು ತೆಗೆಯುವ ಮತ್ತು ಉಸಿರನ್ನು ಬಿಡುವ ಈ ಸರಳ ವಿಧಾನದ ಕಡೆ ಸಂಪೂರ್ಣ ಗಮನವಹಿಸುವ ಸಣ್ಣ ಪ್ರಯತ್ನವನ್ನು ಮಾಡಿ. ನಿಮ್ಮ ಹಸ್ತವನ್ನು ಧ್ಯಾನ ಮುದ್ರೆಯಲ್ಲಿ ಮತ್ತು ಬೆನ್ನನ್ನು ಆದಷ್ಟು ನೇರವಾಗಿಡಲು ಪ್ರಯತ್ನಿಸಿ. ಧ್ಯಾನದಲ್ಲಿ ಏಕಾಗ್ರತೆ ಹೆಚ್ಚಾಗಲು ಒಂದು ಸುಂದರವಾದ ಗೀತೆಯನ್ನು ಕೂಡ ನಾವೀಗ ಆಲಿಸೋಣ. ಅದರ ಜೊತೆಯಲ್ಲಿ ಸಂಪೂರ್ಣವಾಗಿ ಬುದ್ಧನ ತತ್ವಗಳು ಆಂತರಿಕವಾಗಿ ಜಾಗೃತವಾಗಿರುತ್ತಿರುವ ಹಾಗೆ ಭಾವಿಸುತ್ತಾ ಆತನ ಬೆಳಕು, ಆತನ ಮಾರ್ಗದರ್ಶನವು ನಮ್ಮ ಆತ್ಮದ ಬೆಳಕಾಗಿ ಪ್ರಕಾಶಮಾನವಾಗಿ ಹೊಳೆಯುತ್ತಿರುವ ಹಾಗೆ ಕಲ್ಪಿಸಿಕೊಳ್ಳುತ್ತಾ ಕೆಲವು ಕ್ಷಣಗಳ ಕಾಲ ಧ್ಯಾನಿಸಿ.
बुद्धं शरणं गच्छामि। धर्मं शरणं गच्छामि। सङ्घं शरणं गच्छामि। बुद्धं शरणं गच्छामि। धर्मं शरणं गच्छामि। सङ्घं शरणं गच्छामि। बुद्धं शरणं गच्छामि। धर्मं शरणं गच्छामि।
ಸಂಘಂ ಶರಣಂ ಗಚ್ಛಾಮಿ.
ಆತ್ಮೀಯರೇ, ಕಳೆದ ಕೆಲವು ದಿನಗಳಿಂದ ಭಾರತ ದೇಶದಲ್ಲಿ ನಡೆದಂತಹ ಯುದ್ಧ ಹಾಗೂ ಅಸಮಾಧಾನಕರ ಸಂಗತಿಯನ್ನು ನಾವೆಲ್ಲರೂ ಆಳವಾದ ದುಃಖ ಮತ್ತು ಭಯದಲ್ಲಿ ಅನುಭವಿಸಿದ್ದೇವೆ. ಭಾರತ ಮಾತೆಗೆ ಸಣ್ಣ ಸೇವೆಯಾಗಿ ಈ ಧ್ಯಾನ ಕ್ರಿಯೆಯಲ್ಲಿ ನಾವೆಲ್ಲರೂ ಬೆಳಕನ್ನು, ಪ್ರೀತಿಯನ್ನು ಮತ್ತು ಈ ಭರತಖಂಡವು ಸಮೃದ್ಧವಾಗಿ ಕೋಟ್ಯಾಂತರ ಜನಕ್ಕೆ ಪ್ರಪಂಚದಾದ್ಯಂತ ಆಧ್ಯಾತ್ಮಿಕ ಮಾರ್ಗದರ್ಶನವನ್ನು ಕೊಡುವಂತಾಗಲಿ, ಶಕ್ತಿಶಾಲಿಯಾಗಿ ಶಾಂತಿಯಿಂದ ಹೆಚ್ಚು ಹೆಚ್ಚು ಉನ್ನತ ಸ್ಥಾನಕ್ಕೆ ತಲುಪಲಿ ಎಂದು ಮನಸ್ಸಿನಲ್ಲಿ ಧನಾತ್ಮಕವಾಗಿ ಆಲೋಚಿಸುತ್ತಾ ಬನ್ನಿ, ಈ ಸಣ್ಣದೊಂದು ಧ್ಯಾನ ಕ್ರಿಯೆಯನ್ನು ದೇಶಕ್ಕೋಸ್ಕರ ಇವತ್ತಿನ ಸುವರ್ಣ ದಿನದಂದು ಮಾಡೋಣ. ನಿಧಾನವಾಗಿ ನಿಮ್ಮ ಗಮನವನ್ನು ನಿಮ್ಮ ಹೃದಯದ ಕಡೆಗೆ ವರ್ಗಾಯಿಸಿ. ಹೃದಯದಿಂದ ಕೇಸರಿ ಬಣ್ಣದ ಪ್ರಕಾಶಮಾನವಾದ ಬೆಳಕು ನಿಧಾನವಾಗಿ ವಿಸ್ತಾರಗೊಳ್ಳುತ್ತಾ ನಿಮ್ಮ ಪ್ರಭೆಯ ತುಂಬ ಆವರಿಸುತ್ತಿರುವ ಹಾಗೆ ಭಾವಿಸಿ. ಕೇಸರಿ ಬಣ್ಣವು ಶಕ್ತಿ ಮತ್ತು ಆಧ್ಯಾತ್ಮಿಕ ಅರಿವನ್ನು ಸೂಚಿಸುತ್ತದೆ. ಈ ಶಕ್ತಿಯು ನಿಮ್ಮ ಒಳಗೂ ಹೊರಗೂ ಎಲ್ಲೆಲ್ಲೂ ಆವರಿಸಿದ್ದು ನಿಧಾನವಾಗಿ ಈಗ ಮತ್ತೊಮ್ಮೆ ನಿಮ್ಮ ಹೃದಯದ ಮಧ್ಯದಿಂದ ಪ್ರಕಾಶಮಾನವಾದ ಬಿಳಿ ಬೆಳಕು ಹರಡುತ್ತಿರುವ ಹಾಗೆ ಕಲ್ಪಿಸಿಕೊಳ್ಳಿ. ಈ ಬೆಳಕೀಗ ನಿಮ್ಮ ಪ್ರಭೆಯಲ್ಲಿ ಹೆಚ್ಚು ಶಾಂತಿ ಮತ್ತು ಪ್ರಶಾಂತತೆಯನ್ನು ಹರಡುತ್ತಿದೆ. ಪಾವಿತ್ರತೆ ಮತ್ತು ಸತ್ಯದ ಪ್ರತಿಬಿಂಬವಾದ ಈ ಬಿಳಿಯ ಬೆಳಕು ನಿಮ್ಮ ಒಳಗೂ ಹೊರಗೂ ಆವರಿಸುತ್ತಿದ್ದ ಹಾಗೆ ಮತ್ತೆ ಗಮನವನ್ನು ಹೃದಯದ ಕಡೆಗೆ ವರ್ಗಾಯಿಸಿ. ಹಸಿರು ಬಣ್ಣದ ಬೆಳಕು ನಿಮ್ಮ ಹೃದಯದಿಂದ ವಿಸ್ತಾರಗೊಳ್ಳುತ್ತಾ ನಿಮ್ಮ ಪ್ರಭೆ ತುಂಬ ಆವರಿಸುತ್ತಿದೆ. ಏಳಿಗೆ, ಅಭಿವೃದ್ಧಿಯನ್ನು ಸೂಚಿಸುವ ಈ ಹಸಿರು ಬಣ್ಣದ ಬೆಳಕು ನಿಧಾನವಾಗಿ ವಿಸ್ತಾರಗೊಳ್ಳುತ್ತಾ ನಿಮ್ಮ ಪ್ರಭೆ ತುಂಬ ಆವರಿಸುತ್ತಿದ್ದು, ಈ ಮೂರು ಸುಂದರವಾದ ಭಾರತದ ಶಕ್ತಿಯನ್ನು ಪ್ರತಿಬಿಂಬಿಸುವ ಬೆಳಕು ನಿಮ್ಮ ಪ್ರಭೆಯಿಂದ ಹರಡುತ್ತಾ ನಿಮ್ಮ ಮನೆಯ ತುಂಬ, ನೀವಿರುವ ಪ್ರಾಂತ್ಯದ ತುಂಬ, ನಮ್ಮ ರಾಜ್ಯದ ತುಂಬ, ರಾಷ್ಟ್ರದ ತುಂಬ ಆವರಿಸುತ್ತಿದೆ.
ಗಡಿನಾಡಿನ ಆ ನಕ್ಷೆಯನ್ನು ಮನಸ್ಸಿನಲ್ಲಿ ಕಲ್ಪಿಸಿಕೊಳ್ಳುತ್ತಾ ಅಲ್ಲಿರುವ ಎಲ್ಲ ನಮ್ಮ ಬಂಧು ಬಾಂಧವರಿಗೂ, ಭಾರತೀಯರಿಗೂ, ಯುದ್ಧದಲ್ಲಿ ಸೇವೆ ಸಲ್ಲಿಸಿದ ಎಲ್ಲ ಯೋಧರಿಗೂ ಈ ಪ್ರಕಾಶಮಾನವಾದ ಪ್ರೀತಿಯ ಬೆಳಕು ಆವರಿಸುತ್ತಿರುವ ಹಾಗೆ ಕಲ್ಪಿಸಿಕೊಳ್ಳುತ್ತಾ, ಈ ಬೆಳಕೀಗ ದೇಶದಾದ್ಯಂತ ಹರಡುತ್ತಾ ಹೆಚ್ಚು ಹೆಚ್ಚು ಶಕ್ತಿ, ಜ್ಞಾನ, ಪ್ರೀತಿ, ಶಾಂತಿ, ಅಭಿವೃದ್ಧಿಯನ್ನು ಹರಡುತ್ತಿರುವ ಹಾಗೆ ಭಾವಿಸಿ. ನಮ್ಮೆಲ್ಲರ ಮನಸ್ಸಿನಲ್ಲಿ ಸ್ಥಾಪನೆಯಾಗುತ್ತಿರುವ ಶಾಂತಿಯಿಂದ, ನಂಬಿಕೆಯಿಂದ, ಆಧ್ಯಾತ್ಮಿಕ ಅರಿವಿನಿಂದ ಭಾರತ ಮಾತೆಗೆ ಇನ್ನೂ ಹೆಚ್ಚು ಆನಂದ, ಸಂಭ್ರಮ ಒದಗುತ್ತಿರುವ ಹಾಗೆ ಕಲ್ಪಿಸಿಕೊಳ್ಳುತ್ತಾ, ಈ ಸಂಭ್ರಮವು, ಈ ಆನಂದವು ಮುಂಬರುವ ಪೀಳಿಗೆಯಲ್ಲೂ ದೇಶಭಕ್ತಿಯಾಗಿ, ದೇಶ ಸೇವೆಯಾಗಿ ಭರತಖಂಡವು ಇರುವವರೆಗೂ ಸದಾಕಾಲ ನಮಗೆ, ನಮ್ಮ ಮುಂಬರುವ ಎಲ್ಲ ಪೀಳಿಗೆಯ ಭಾರತೀಯರಿಗೆ ಮಾರ್ಗದರ್ಶನ ಕೊಡುತ್ತಿರುವ ಹಾಗೆ ಭಾವಿಸಿ ಕಲ್ಪಿಸಿಕೊಳ್ಳಿ. ನಿಮ್ಮ ಹಾಗೂ ಭಾರತ ಮಾತೆಯ ಈ ಸುಂದರವಾದ ಅವಿನಾಭಾವ ಸಂಬಂಧವನ್ನು ಕಲ್ಪಿಸಿಕೊಳ್ಳುತ್ತಾ ಆನಂದಿಸುತ್ತಾ ನಿಧಾನವಾಗಿ ಈಗ ಗಮನವನ್ನು ನಿಮ್ಮ ದೇಹದ ಕಡೆಗೆ ವರ್ಗಾಯಿಸಿ. ನಿಧಾನವಾಗಿ ಭ್ರೂಮಧ್ಯೆಗೆ ಗಮನವನ್ನು ವರ್ಗಾಯಿಸುತ್ತಾ ಅಲ್ಲೊಂದು ಸುಂದರವಾದ ನೀಲಿ ಬಣ್ಣದ ಬೆಳಕಿನ ಬಿಂದುವನ್ನು ಕಲ್ಪಿಸಿಕೊಳ್ಳಿ. ನಮ್ಮ ದೇಶದ ಬಾವುಟದಲ್ಲಿರುವ ನೀಲಿ ಬಣ್ಣದ ಅಶೋಕ ಚಕ್ರದಂತೆ ಪ್ರಕಾಶಮಾನವಾಗಿ ಹೊಳೆಯುತ್ತಿರುವ ಈ ನೀಲಿ ಬಿಂದುವು ಧರ್ಮದ ಸಂಕೇತವಾಗಿದೆ. ಧರ್ಮ ಸ್ಥಾಪನೆಯ ನೀತಿಯನ್ನು ಬುದ್ಧನಿಂದ ಹಿಡಿದು ಕೃಷ್ಣನವರೆಗೂ ಮತ್ತು ಸತ್ಯದ ಪರವಾಗಿರುವ ನಮ್ಮ ನಿಮ್ಮಂಥ ಅನಂತ ಅನಂತ ಆತ್ಮಗಳವರೆಗೂ ಎಲ್ಲೆಡೆ ಈ ಬೆಳಕು ಹರಡುತ್ತಿದ್ದು ಸದಾಕಾಲ ನಿರಂತರವಾಗಿ ಧರ್ಮಕ್ಕೇ ಜಯವಾಗುತ್ತಿರುವ ಹಾಗೆ ಭಾವಿಸುತ್ತಾ ಭಾರತ ಮಾತೆಗೆ, ಯುದ್ಧದಲ್ಲಿ ಭಾಗವಹಿಸಿದ ಎಲ್ಲ ಯೋಧರಿಗೆ ಮತ್ತೊಮ್ಮೆ ಧನ್ಯವಾದವನ್ನು ಸಲ್ಲಿಸುತ್ತಾ ನಮ್ಮ ಕೈಲಾದಷ್ಟು ಭಾರತ ಮಾತೆಗೆ ಸೇವೆ ಮಾಡುತ್ತೇವೆ ಎಂದು ಸ್ಪಷ್ಟವಾಗಿ ಒಂದು ಸಂಕಲ್ಪದೊಂದಿಗೆ ನಿಧಾನವಾಗಿ ನಾವೆಲ್ಲರೂ ಈ ಧ್ಯಾನ ಸ್ಥಿತಿಯಿಂದ ಹೊರಬರೋಣ. ಹೊರಬಂದಾಗ ನಾವೆಲ್ಲರೂ ಹೆಚ್ಚು ಆನಂದದಿಂದ, ಹೆಚ್ಚು ಲವಲವಿಕೆಯಿಂದ ಮತ್ತು ಹೆಚ್ಚು ರಕ್ಷಣೆಯ ಭಾವನೆಯಲ್ಲಿರುತ್ತೇವೆ. ನೀವು ಇಚ್ಛಿಸಿದಾಗ ನಿಧಾನವಾಗಿ ಧ್ಯಾನ ಸ್ಥಿತಿಯಿಂದ ಹೊರಬನ್ನಿ. ಧನ್ಯವಾದಗಳು.